ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ಈಗ ಆಲ್ರೆಡಿ ನಮ್ಮ ದಸರಾ ಆನೆಗಳ ಅಪ್ಡೇಟ್ಸ್ ಅನ್ನ MCVJ Kousalya YouTube ಚಾನೆಲ್ನಿಂದ ಪಡ್ಕೋತಾ ಇದ್ದೀರಾ. ಹಾಗೆ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ದಸರಾ ಆನೆಗಳು ಸೂಪರ್ ತಾಲೀಮನ್ನ ನಡೆಸ್ತಾ ಇದ್ದಾವೆ. ಭಾರ ಹಾಕುವಂತ ಒಂದು ತಾಲೀಮನ್ನ ಈಗ ಆಲ್ರೆಡಿ ಅಭಿಮನ್ಯು ಯಶಸ್ವಿಕರವಾಗಿ ನಿರ್ವಹಿಸಿ, ಈಗ ಈ ಎರಡನೇ ಹಂತದಲ್ಲಿ ಅಭಿಮನ್ಯುವಿನ ನಂತರ ನೆಕ್ಸ್ಟ್ ಲಿಸ್ಟ್ ನಲ್ಲಿರುವುದೇ ನಮ್ಮ ಧನಂಜಯ. ಹೌದು, ಧನಂಜಯನಿಗೆ ಬಹಳಷ್ಟು ದಸರಾದ ಅನುಭವವನ್ನ ಹೊಂದಿದ್ದು, ನೋಡ್ಲಿಕ್ಕೆ ಬಹಳಷ್ಟು ಸುಂದರವಾಗಿದ್ದು, ಹಾಗೆ ದೇಹದ ತೂಕವನ್ನು ಕೂಡ ಅಭಿಮನ್ಯುವಿನ ನಂತರ ಅತಿ ಹೆಚ್ಚಿನ ದೇಹದ ತೂಕವನ್ನ ಹೊಂದಿರುವಂತದ್ದು ಧನಂಜಯ. ಈಗ ಆಲ್ರೆಡಿ ತಿಳಿದಿರೋ ಹಾಗೆ 5155 ಕೆಜಿಯ ದೇಹದ ಬಲಿಷ್ಠ ತೂಕವನ್ನ ಹೊಂದಿದ್ದಾನೆ. ಹಾಗಾದ್ರೆ ಇವನ ಮೇಲೂ ಕೂಡ ಈಗ ಸರಿಸುಮಾರು 550 ಕೆಜಿ ತೂಕದ ಭಾರವನ್ನ, ಮರಳಿನ ಮೂಟೆಯನ್ನ ಹಾಕಿ ತಾಲೀಮನ್ನ ನಡೆಸಲಾಗುತ್ತೆ. ಇದರ ಉದ್ದೇಶ ಮುಂದಿನ ದಿನಗಳಲ್ಲಿ ಅಂಬಾರಿ ಹೊರುವಂತ ಒಂದು ಆನೆಯಾಗಿ ಧನಂಜಯ ಕೂಡ ಎಲ್ಲ ಸಿದ್ಧತೆಯನ್ನ ಪಡ್ಕೊಳ್ಳಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಅಂಬಾರಿಯ ಆನೆಗಳಿಗೆ ಯಾವ ಎಲ್ಲ ತಾಲೀಮನ್ನ ಕೊಡ್ಲಾಗತ್ತೆ, ಹಾಗೆ ಅದೇ ರೀತಿ ಬೇರೆ ಬೇರೆ ಆನೆಗಳಿಗೂ ಕೂಡ ಈ ಒಂದು ತಾಲೀಮನ್ನ ನಡೆಸಲಾಗುತ್ತೆ. ಈ ಲಿಸ್ಟ್ ನಲ್ಲಿ ನಮ್ಮ ಧನಂಜಯ ಎರಡನೇ ಕ್ಯೂನಲ್ಲಿದ್ದಾನೆ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ಮರಳು ಮೂಟೆಯನ್ನ ಹಾಕಿ ಭಾರವನ್ನ ಹೊತ್ತು ಅರಮನೆಯಿಂದ ನಡೀತಾ ಇರುವಂತ ನಮ್ಮ ಧನಂಜಯನ ಒಂದು ವಿಶೇಷವಾದಂತ ವಿಡಿಯೋ ನಿಮ್ ಮುಂದೆ.
ತಗೊಂಡು ಯಾಕ್ರಿ, ಅವ್ರ ಅಪ್ಪನಂತವ್ರು ಇದಾರೆ ಕೊಡಕ್ಕೆ. ಅವ್ನು 200 ರೂಪಾಯಿ ವಾಚ್ ಕೊಟ್ಬಿಟ್ಟು 50,000 ಅಂತ ಹೇಳಿ ನಮ್ಗೆ ಅದು ಬೇರೆ. Throat infection grade 1 antibiotic ಅದು.
ಹೌದಾ? ಓ, ಅದ್ರಲ್ಲಿ ಬಿಡಿ ಅಂತ. ಮಷಿನ್ ಇನ್ಫೆಕ್ಷನ್ ಬರುತ್ತಾ?
ಎತ್ತ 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 ಈಗ ಹಂಗೆ ಎತ್ತ. ನೀನು ಸ್ವಲ್ಪ ಆನೆ ಇದೆ ಬಿಡು.
ಮೋಸ ಮಾಡಿದ್ರಿ ಅವರು. ವಾಚು ಟೀ ಶರ್ಟ್ ಕೊಟ್ಬಿಟ್ಟು.
ಏ ಬರುತ್ತೆ ರೀ, ಇನ್ನೂ ಟೈಮ್ ಐತಲ್ಲ, ಜಗ್ಗ ಟೈಮ್ ಐತಲ್ಲ. ಕರೆಕ್ಟ್ ಇದೆಯಾ? ಹಾಂ ಬಾ.
ಯಾವ ಕಡೆ ಹೇಳ, ಆ ಕಡೆ ಕುಳಿತೀನಿ.
ಮುಂಜೆ ಸ್ಟಿಕ್ ಕೊಡೋದು. ಇವತ್ತು ಯಾವ್ದು ಬೇರೆದು ಕಟ್ಟೋರಲ್ಲ.
ಯಾವ ಕಡೆ ಹೇಳ, ಆ ಕಡೆ ಕುಳಿತೀನಿ.
ಮುಂಜೆ ಸ್ಟಿಕ್ ಕೊಡೋದು. ಇವತ್ತು ಯಾವ್ದು ಬೇರೆದು ಕಟ್ಟೋರಲ್ಲ.
ಕೊಡು ಏನ್ ಕೊಟ್ರೆ ಏನಾಗತ್ತೆ?
ಅರ್ಜೆಂಟ್ ಅದು.
ಮಾಡಬಾರ್ದು, ಸೈಡ್ ನಿಂತ್ಕೊಳ್ಳಿ.
ಭಾಸ್ಕರಣ್ಣ.
ಸೈಡ್ ಸೈಡ್ ನಿಂತ್ಕೊಳ್ಳಿ. ಸೈಡ್ ಸೈಡ್ ನಿಂತ್ಕೋಬೇಕು.
ವೈಟ್ ಪಟ್ಟ ಇದೆಯಲ್ಲ, ಎಲ್ಲ ಹಿಂದೆ ಬರ್ಬೇಕಾದ್ರೆ ಹಿಂದೆ ಬರ್ಬೇಕಲ್ಲ.
ಹಿಂದೆ ನಡಿಯಮ್ಮ, ಹಿಂದೆ ನಡಿಯಮ್ಮ.
ವೈಟ್ ಹಿಂದೆ ಬನ್ನಿ.
ಹೋಗಿಯಮ್ಮ.
ಹಿಂದೆ ಬನ್ನಿ.
Side side. ಹಿಂದೆ ಹಿಂದೆ ನಿಲ್ಬೇಕು.
ನಾವು 25,000 ಕೊಟ್ಟು ಮಾಡಿಸಿದೆ ಸರ್.
ಹತ್ ಹತ್.
ನೋಡಿದ್ರಲ್ಲ, ಧನಂಜಯ ಮರಳಿನ ಮೂಟೆಯನ್ನ ಹಾಕೊಂಡು ತನ್ನ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾನೆ. ಅರಣ್ಯ ಇಲಾಖೆಗೂ ಕೂಡ ಮುಂದಿನ ದಿನಗಳಲ್ಲಿ ಧನಂಜಯ ಒಬ್ಬ ಅಂಬಾರಿ ಆನೆ ಆಗುವಂತ ಎಲ್ಲ ಕೆಪಾಸಿಟಿಯನ್ನ ಹೊಂದಿದ್ದಾನೆ ಅನ್ನುವಂತ ಭರವಸೆಯನ್ನ ಧನಂಜಯ ಮೂಡಿಸೋದನ್ನ ನೋಡ್ಬೋದಾಗಿದೆ.
ಇವಾಗಲೂ ಪ್ಲೀಸ್. ತುಂಬಾ ಸಾಫ್ಟ್ ಇದ್ದಾರೆ.
ಹೌದು, ಬಹಳಷ್ಟು ವರ್ಷದ ಅನುಭವ ಜೊತೆಯಲ್ಲಿ ಅಂಬಾರಿ ಆನೆ ಆಗುವ ಎಲ್ಲ ಲಕ್ಷಣವನ್ನು ಧನಂಜಯ ಹೊಂದಿದ್ದಾನೆ. ಇವನಾಗ್ಬೋದಾ ಮುಂದಿನ ಅಂಬಾರಿ ಆನೆ? ನೋಡೋಣ. ಹಾಗೆ ಇದರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆ ಆನೆಗಳಿಗೂ ಕೂಡ ಈ ಮರಳಿನ ಮೂಟೆಯನ್ನ ಹಾಕೋದ್ರ ಮುಖೇನ ತಾಲೀಮನ್ನ ನೀಡಲಾಗುತ್ತೆ. ಇನ್ನ ಮುಂದಿನ ದಿನಗಳಲ್ಲಿ ಈ ಎಲ್ಲ ಆನೆಗಳ ತಾಲೀಮನ್ನ ವಿಶೇಷವಾಗಿ MCVJ Kousalya YouTube channel ನಲ್ಲಿ ನೋಡಬಹುದು. ಇನ್ನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.